ನಾನು ಚಿಕ್ಕ ವಯಸ್ಸಿಂದ ಸಿನಿಮಾ ಹುಚ್ಚು, ತುಂಬ ಸಿನಿಮಾ ಹುಚ್ಚು. ಓದಿಲ್ಲ. ಅಣ್ಣವರು ಮೂರನೇ ಕ್ಲಾಸ್ ಹೇಗೆ ಓದಿದಾರೋ ನಾನು ಹಾಗೆ ಓದಿರೋದು. ನಾನು ಓದಿಲ್ಲ ಅಂದರೂ ನಾನು ಯಾವತ್ತೂ ನಾನು ಓದಿಲ್ಲ ಅಂತ ಯೋಚನೆ ಮಾಡಿಲ್ಲ. ನಾನು ಯೋಚನೆ ಮಾಡಿದ್ದೆ ಸಿನಿಮಾ, ಸಿನಿಮಾದಲ್ಲಿ ಮಾಡುವಂಥ ಕಲಾವಿದರನ್ನ. ಆ ಕಲಾವಿದರಲ್ಲಿ ನನಗೆ ತುಂಬ ಇಷ್ಟವಾದಿದ್ದು ಅಣ್ಣವರು. ಅಣ್ಣವರು ನಟನೆಯೇ ಅಲ್ಲ, ಅವ್ರ ಪ್ರೀತಿ, ಅವ್ರ ಮಾತು, ಅದೆರಡು ನನಗೆ ಒಂದು ದಾರಿ ಥರ ಸಿಕ್ತು. ಆ ದಾರಿ ಏನು ಅಂತ ನಾನೊಂದು ಹನ್ನೆರಡು ವರ್ಷ ಹುಡುಗನಿಂದ ಇಲ್ಲಿವರೆಗೂ ಅವ್ರ ಮಾತುಗಳನ್ನೆಲ್ಲ ಕೇಳಿದ್ದೀನಿ. ಅವರು ಪ್ರತಿಯೊಬ್ಬರ ಹತ್ರ ಏನೇನು ಮಾತಾಡ್ತಾ ಇದ್ರು ಏನು ಅನ್ನೋದೆಲ್ಲ ತಿಳ್ಕೊತಾ ಇದ್ದೆ. ಅದರಲ್ಲಿ ಏನೋ ಒಂದು ದೊಡ್ಡ ದಾರಿ ಇದೆ, ಅದು ಏನಂತ ನನಗೆ ಗೊತ್ತಿಲ್ಲ. ಅವ್ರು ಹೇಗೋ ನನ್ನ ಅಪ್ಪು ಸರ್ ಸೇಮ್ ಆಗಿ ಅವ್ರ ಮಾತಲ್ಲಿ ಏನೋ ಭಾಳ ಅದ್ಭುತವಾಗಿರುವಂಥ ಪ್ರೀತಿ, ಆಸೆ, ಈ ಎರಡು ಎಲ್ಲರೂ ತುಂಬ್ತಾ ಇದ್ರು. ಅದೇ ಥರ ನನಗೂ ಅವ್ರ ಕಂಡ್ರೆ ಭಾಳ ಇಷ್ಟ, ನನಗೆ ತುಂಬ ಇಷ್ಟ. ಎರಡು ಸಾವಿರದ ಹದಿನೈದರಲ್ಲಿ ನಾನೊಂದು ಸಿನಿಮಾ ಮಾಡಿದೆ. ಆ ಸಿನಿಮಾ ಸಂಜೀವ ನನ್ನ ಜೀವ ಅಂತ. ಆ ಸಂಜೀವ ಅನ್ನೋರು ನನ್ನ ತಾತ, ಒಂದು ಅಗ್ರಿಕಲ್ಚರ್ ಮಾಡೋರು. ಸೇಮ್ ನೋಡೋದಕ್ಕೆ ಹೇಳ್ಬೋದಾ? ಈಗ ಎಲ್ಲ ಕೆಂಪೇಗೌಡರು ಇದ್ರಲ್ಲ, ಅದೇ ಥರ ಒಂದು ಸ್ವಲ್ಪ ಉದ್ದ ಹಾಗೆ ಇರೋರು, ನೋಡಿದ್ರೆ ಅದೇ ಥರ ಕಾಣೋರು. ಇಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕ್ ಈಗಲೂ ಫೋಟೋ ಇದೆ. ಅದೇ ಥರ ನನ್ನ ಚಿಕ್ಕ ಮಗ ಮೋನಿ ಸೇಮ್ ಅದೇ ಥರ ಹುಟ್ಟಿದ್ದಾನೆ, ಸ್ವಲ್ಪ ಉದ್ದ ಆಗಿದ್ದ, ಅದೇ ಥರ ಇದ್ದಾನೆ ಇರಲಿ. ಆದರೂ ನನಗೆ ಕನ್ನಡಿಗರಂದರೆ ಬಲು ಪ್ರಾಣ, ತುಂಬ ಪ್ರಾಣ. ನನ್ನ ಜೀವನಕ್ಕಂತ ನಾನು ಮಾಡಿರೋ ದುಡ್ಡಿಗಂತ ನನ್ನ ಕನ್ನಡಿಗರು, ನನ್ನ ಸ್ನೇಹಿತರು ನನಗೆ ಕೊಟ್ಟಿರೋ ಪ್ರೀತಿನೇ ನನಗೆ ಭಾಳ ದೊಡ್ಡದು.
ಹಾಗೆ ಹತ್ತು ವರ್ಷದಲ್ಲಿ ಒಂಬತ್ತು ವರ್ಷದಲ್ಲಿ ನಾನು ಸಿನಿಮಾ ಅನ್ನುವಂಥ ಆಸೆ ಪಟ್ಟವನು ಎರಡು ಸಾವಿರದ ಹದಿನೈದು ಈಡೇರ್ತು. ಕಥೆನ ಏಳು ವರ್ಷ ಮಾಡಿದೆ. ಎರಡು ಸಾವಿರದ ಹದಿನೈದರಲ್ಲಿ ಶುರು ಮಾಡೋದು ಹಿಂದೆ ಏಳು ವರ್ಷ ಕತೆ ಮಾಡಿದೆ. ಸಂಜೀವ ಅಂತ ಒಂದು ಡೈರೆಕ್ಟರ್ ವ್ಯೂ ಕತೆ ಅದು. ತುಂಬ ಚೆನ್ನಾಗಿ ಮಾಡಿದ್ದೆ, ತುಂಬ ಇಷ್ಟವಾಗಿ ಮಾಡಿದ್ದೆ ಅದನ್ನು. ನಾನು ಮಾಡಿದ್ರೇ ಫಸ್ಟ್ ಕತೆನೇ ಡೈರೆಕ್ಟರ್ ಬಗ್ಗೆ ಮಾಡಬೇಕು. ಅದಾದಮೇಲೆ ಎಷ್ಟೋ ಕತೆಗಳು ನಾನು ಚಿಕ್ಕ ವಯಸ್ಸಿಂದಲೇ ಬರಿತಾ ಇದ್ದೆ. ಬೀಗಲ್ ರಾಕಲ್ಲಿ ದೊಡ್ಡಗಣಪತಿ ದೇವಸ್ಥಾನ ಎಂಬಾಗ ನಾನು ನನ್ನ ಸ್ನೇಹಿತ ಶಂಕರ ಅಂತೇಳಿ ಇಬ್ಬರು ಹೋಗ್ತಾ ಇದ್ವಿ. ಅವನು ಓದಿಲ್ಲ, ನಾನು ಓದಿಲ್ಲ. ಆದರೂ ಏನೋ ಒಂದು ಕತೆ ಬರೆಯೋದು, ಏನೋ ಒಂದು ಮಾಡೋದು ಈ ಥರ. ಯಾಕೆಂದರೆ ಅದು ಕತೆಗಳು ಹೇಗೆ ಬರುತ್ತೆ ಅಂದರೆ, ಒಂದು ಜೀವನ ಚರಿತ್ರೆ ಅನ್ನೋದು ದೊಡ್ಡ ಕತೆ. ಆ ಜೀವನ ಚರಿತ್ರೆಯಲ್ಲಿ ಪ್ರತಿಯೊಬ್ಬರು ನೂರು ನೂರು ಕತೆ ಬರೀಬೋದು. ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು, ಅದು ತಿಳಿಸ್ಕೊಟ್ಟಿದ್ದೆ ಅಣ್ಣವರು. ಹಾಗೆ ಏನೇನೋ ಒಂದು ಕತೆಗಳು ಬರೀತಾ ಇದ್ದೆ. ಈಡೇರ್ತದೆ ಎರಡು ಸಾವಿರದ ಹದಿನೈದರಲ್ಲಿ ದುಡ್ಡಾಕ್ತೆ, ಸಿನಿಮಾ ಮಾಡಿದೆ. ಬಟ್ ಅದು ಅಷ್ಟು ಮಾತ್ರ ಹೋಗಿಲ್ಲ, ಅವಾಗ ಸೋತೋಯ್ತದು. ಆದರೂ ಏನಕ್ಕೆ ಸೋಲ್ತು ಅನ್ನೋದು ನನಗೆ ಉತ್ತರ ಸಿಗಬೇಕು ಅಂತೇಳಿ ಭಗವಂತನ ಹತ್ರ ಕುಂತ್ಕೊಂಡೆ. ಸುಮಾರು ದಿನ ಆಯಿತು ಆ ಉತ್ತರ ಸಿಗೋದಕ್ಕೆ. ಅದು ಇರಲಿ, ಸಿನಿಮಾದಲ್ಲಿ ತೋರಿಸ್ತಿದ್ದೀನಿ. ಆದರೂ ಕೂಡ ಆ ಫೈಲರ್ ಆದರೂ ಕೂಡ ನಾನು ಕೆಲವು ಸಲ ಕೋಪ ಪಟ್ಟಿದ್ದೀನಿ, ಕೆಲವ್ರನ್ನ ಬೈದಿದ್ದೀನಿ, ತುಂಬ ಬೈದಿದ್ದೀನಿ, ಭಾಳ ಬೈದಿದ್ದೀನಿ. ಬೈದು ಕಣ್ಣಲ್ಲಿ ನೀರಾಗ್ತಾ ಇದ್ದೆ, ಏನೇನೋ ಬೈದ್ಬಿಡ್ತಾ ಇದ್ದೆ, ಕಣ್ಣಲ್ಲಿ ನೀರಾಗ್ತಾ ಇದ್ದೆ. ಯಾಕೆ ಈ ಥರ ಎಲ್ಲ ಬೈಬೇಕಾಯ್ತು, ನಾನು ಕರೆಕ್ಟಾಗಿದ್ದಿದ್ದೆ, ಅವ್ರು ಯಾಕೆ ಹಂಗೆ ಮಾಡಿರೋರು ಅನ್ನೋದು ನನಗೆ ನನ್ನ ಫೀಲಿಂಗು. ಅದು ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ನಾವು ಯಾರನ್ನೂ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನನ್ನ ಪರಿಸ್ಥಿತಿನೇ ತಪ್ಪು. ಆದರೂ ಒಂದಿನ ಒಂದು ಒಳ್ಳೆ ಪರಿಸ್ಥಿತಿ ಬರುತ್ತೆ, ಅಲ್ಲಿವರೆಗೂ ನಾನು ಕಾಯ್ತೀನಿ ಅಂಥೇಳಿ ಕತೆ ಮಾಡ್ತಾನೇ ಇದ್ದೆ. ನಾನು ಪುನೀತ್ ನಿವಾಸ ಅಂತ ಹೆಸರಿಡೋದಕ್ಕೆ ಕಾರಣ ಏನು ಅಂದರೆ, ನಾನು ಶೂಟಿಂಗ್ ಟೈಮಲ್ಲೇ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ, ಒಂದು ರಾತ್ರಿ ಮೂರು ಗಂಟೆಯಲ್ಲಿ ಸೂರ್ಯೋದಯ ಹುಟ್ಟುವ ಟೈಮಲ್ಲಿ ಪುನೀತ್ ನಿವಾಸ ಪುನೀತ್ ನಿವಾಸ ಅಂತ ಒಂದು ಕೂಗು. ಅದಕ್ಕೆ ಮುಂಚೆನೇ ಒಂದು ಹೆಸರಿಟ್ಟಿದ್ದೆ ಅಪ್ಪು ಬಗ್ಗೆ, ಇರಲಿ.
ಆದರೆ ಆ ಟೈಟಲ್ ಇಮಿಡಿಯೇಟಾಗಿ ನಾನು ರಿಜಿಸ್ಟರ್ ಮಾಡಿದೆ. ರಿಜಿಸ್ಟ್ರೇಷನ್ ಮಾಡಿದರೆ ಮೂರು ತಿಂಗಳು ನಾನು ಬಂತು. ಜನವರಿಯಲ್ಲಿ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಹದಿಮೂರನೇ ತಾರೀಕು ಮಾರ್ಚ್ ಬಂತು. ಅದಕ್ಕೆ ನಮ್ಮ ಮುರಳಿಯವ್ರ ತಂದೆ ಚಿನ್ನೇಗೌಡರು ತುಂಬ ಸಾಥ್ ಕೊಟ್ಟು ಆ ಟೈಟಲ್ ನನ್ನ ಕೈ ಕೊಟ್ಟರು. ನಾನು ಆ ಟೈಟಲ್ ಮೇಲೆ ಸಿನಿಮಾ ಮಾಡಬೇಕು ಅಂತ ಭಾಳ ಭಾಳ ಯೋಚನೆ ಮಾಡಿದೆ. ಬರಲೇ ಇಲ್ಲ ನನಗೆ. ಕೊನೆಗೆ ಕತೆನೇ ಬರಲಿಲ್ಲ. ಕತೆ ಒಂದು ಐವತ್ತು ಥರ ಪುನೀತ್ ನಿವಾಸ ಕತೆ ಮಾಡಿದೆ. ಮತ್ತು ಕತೆ ಎಲ್ಲೋ ಹೋಗ್ತಾ ಇದೆ, ಬಟ್ ನಿವಾಸ ಎಲ್ಲೋ ಇದೆ. ನನಗೆ ನಿವಾಸದ ಒಳಗಡೆ ಕತೆ ಬೇಕು, ಅದು ಬರೋವರೆಗೂ ನಾನು ಮಾಡಲ್ಲ ಅಂತೇಳಿ ತೀರ್ಮಾನ ಮಾಡಿದೆ. ಮೂರು ವರ್ಷ ಭಾಳ ಸಫಲ ಆದೆ. ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ? ಆದರೆ ಅದು ಬರೋದಕ್ಕೆ, ಬರದೇ ಇರೋದಕ್ಕೆ ಕಾರಣ ಇದೆ, ಅದು ಹೇಳ್ಬಿಡ್ತೀನಿ. ಯಾಕಂದರೆ ಮನಸ್ಸು ಬಿಚ್ಚಿ ಹೇಳಬೇಕು. ನಾನು ಒಂದು ಚಾಲೆಂಜ್ ಮಾಡಿದ್ದೆ ಡೈರೆಕ್ಟ್ರಿಗೆ, ಒಂದು ಕಾಲು ಕೋಟಿ ಹಾಕಿ ಸಿನಿಮಾ ಮಾಡಿದ್ಯಾ, ಒಂದಿನ ನಾನು ಹತ್ತು ಲಕ್ಷದಲ್ಲಿ ಒಂದು ಸಿನಿಮಾ ತೋರಿಸ್ತೀನಿ, ಬದುಕಿದ್ರೆ ಬದುಕಿದ್ರೆ ಒಂದು ಸಿನಿಮಾ ತೋರಿಸ್ತೀನಿ, ಅದನ್ನು ನೀನು ನೋಡು ಅಂತ ಹೇಳಿದೆ. ನನ್ನ ತಮ್ಮನಿಗೆ ಕೋಪ ಬಂತು, ಕೋಪದಲ್ಲಿ ಹೇಳಿದೆ. ಆದರೆ ಆರು ರೂಪಾಯಿ ಕೂಲಿ ಕೆಲಸ ಮಾಡಿ ಒಂದು ರೂಪಾಯಿ ಇಟ್ಕೊಂಡು ಆ ಒಂದು ರೂಪಾಯಿಗೆ ಎಷ್ಟು ಬೆಲೆ ಅದು, ಆ ಬೆಲೆ ಬಹಳ ಬೆಲೆ ಅದು. ಅದನ್ನೆಲ್ಲ ಅನ್ನೋರ ಮಾತುಗಳಲ್ಲಿ ಕೇಳಿದ್ದೀನಿ. ಆ ಕೇಳಿದಕ್ಕೆ ನನಗೆ ಅದು ಯಾಕೆ ತುಂಬ ದುಡ್ಡಿಗೆ ಬಹಳ ಬೆಲೆ ಇದೆ, ಕಷ್ಟಕ್ಕೆ ಬೆಲೆ ಇದೆ, ಬೆಲೆ ಇದೆ, ಅದನ್ನು ವೇಸ್ಟ್ ಮಾಡಬಾರ್ದು. ಅದು ಹತ್ತು ಜನಕ್ಕೆ ಆಗಬೇಕು, ಹತ್ತು ಜನ ಚೆನ್ನಾಗಿರ್ಬೇಕು, ನನ್ನ ದುಡಿಮೆ ಹತ್ತು ಜನ ತಿಂದು ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ. ಆದರೆ ಆವಾಗ ಆಗ ಆ ಥರ ಆಗಿರೋದ್ರಿಂದ ನನ್ನ ತಮ್ಮನಿಗೆ ನಾನು ಚಾಲೆಂಜ್ ಮಾಡಿದೆ, ಒಂದಿನ ತೋರಿಸ್ತೀನಿ ಅಂತ ಹತ್ತು ವರ್ಷದಿಂದ ಹೇಳಿದ ಮಾತು ಕುರುಗಿ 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 ಕೊನೆಗೆ ಪುನೀತ್ ನಿವಾಸ ಅನ್ನುವಂಥ ಟೈಟಲ್ಲು ಬಂದ ಮೇಲೆ, ಅಪ್ಪ ಅಪ್ಪು, ನನ್ನ ಆಸೆಗಳೆಲ್ಲ ಬಿಟ್ಬಿಡ್ತೀನಿ, ಸ್ವಾರ್ಥ ಎಲ್ಲವೂ ಬಿಟ್ಬಿಡ್ತೀನಿ, ಪ್ರೀತಿ ಒಂದು ಮಾತ್ರ, ನಿನ್ನ ಪ್ರೀತಿ ಒಂದು ಮಾತ್ರ ಬೇಕು, ಅದನ್ನು ನಾನು ಕೊಡು, ನನಗೇನು ಬೇಡ. ಆಗಂದು ಒಂದೂವರೆ ವರ್ಷ ಭಾಳ ಯೋಚನೆ ಮಾಡಿದೆ. ಯೋಚನೆ ಮಾಡಿ ಮಾಡಿ ಗುರುಗಳ ಹತ್ರ ಒಂದು ಇಪ್ಪತ್ತೈದು ಥರ ಬರೆಸ್ದೆ, ನಮ್ಮ ಮಾಬಾ ಸರ್ ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಥರ ಬರೆಸ್ದೆ, ಕುಮಾರ್ ಅನ್ನೋರ ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಥರ ಕತೆ ಬರೆಸ್ದೆ. ಏನು ಮಾಡಿದ್ರು ಶೂಟ್ ಆಗ್ತಿರ್ಲಿಲ್ಲ, ಶೂಟೇ ಆಗ್ತಿರ್ಲಿಲ್ಲ. ಬರೋವರೆಗೂ ಯಾರಿಗೂ ನಂಬಿಕೆ ಇಲ್ಲ, ನಾನು ಮಾಡ್ತೀನಿ ಅಂತ ನನ್ನ ನಂಬಿಕೆ ಇಲ್ಲ. ಕೊನೆಗೆ ನನಗೇ ನಂಬಿಕೆ ಹೊಟ್ಟೋಯ್ತು, ಹ್ಞೂ ಆಗಲ್ಲ ಇದು, ಪುನೀತ್ ನಿವಾಸ ಒಳಗೆ ಕತೆ ಸೇರಲ್ಲ ಅನ್ಕೊಂಡು ನಾನೇ ಒಂದು ಆರು ತಿಂಗಳು ಕತೆ ಬಗ್ಗೆ, ಸಿನಿಮಾ ಬಗ್ಗೆ, ಯಾವುದ್ರ ಬಗ್ಗೆನೂ ಬಿಟ್ಬಿಟ್ಟೆ ನಾನು.
ಮತ್ತೆ ಅಟ್ಟು ಅಕ್ಟೋಬರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರಲ್ಲಿ ಮತ್ತೆ ಸ್ಟಾರ್ಟ್ ಆಯಿತು. ಎದ್ದೆ, ಗುರುಗಳ ಹತ್ರ ಬಂದೆ, ಗುರುಗಳೇ ಬನ್ನಿ ಕತೆ ಮಾಡೋಣ. ಇಲ್ಲ ನನ್ನ ಟೈಮ್ ಇಲ್ಲ, ನನ್ನ ಟೈಮ್ ಇಲ್ಲ, ನನಗೆ ಪ್ರೋಗ್ರಾಮ್ಸ್ ಇದೆ, ಹಾಗೆ ಹೀಗೆ ಅಂತ ಹೇಳಿ. ಇಲ್ಲ ಗುರುಗಳೇ, ಇದು ಲಾಸ್ಟ್, ಇದೇ ಲಾಸ್ಟ್, ಮತ್ತೆ ನಾನು ಕೂರಲ್ಲ, ನಾನು ಇದೇ ಲಾಸ್ಟ್ ವಾರ್ನಿಂಗು, ಬನ್ನಿ ಅಂತೇಳಿ ಬಲವಂತ ಮಾಡಿ ಕರ್ಕೊಂಬಂದು ನಮ್ಮ ಜಗ್ಗಿಯವರು, ಇವರು ನಮ್ಮ ತಮ್ಮ, ನಮ್ಮ ಬಾಲು ಮೂರು ಜನ ಕುಂಡ್ರಿಸ್ಕೊಂಡು ಕತೆನ ಎರಡು ತಿಂಗಳು ಬರೆಸ್ದೆ.
ಸರ್, ಈಗ ಫೈನಲಿ ಕತೆ ಮಾಡಿದ್ರಿ, ಸಿನಿಮಾ ಕೂಡ ರೆಡಿ ಆಗಿದೆ.
ಎಲ್ಲಿ ಸರ್ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ.
ಅಲ್ಲಲ್ಲ, ಒಂದ್ ನಿಮಿಷದಲ್ಲಿ ಒಂದೇನ್ ಗೊತ್ತಾ, ಒಂದ್ ಲೈನ್ ಸ್ಟೋರಿ ಹೇಳಿ. ಅಂದ್ರೆ ನಿವಾಸಕ್ಕೂ ಅದಕ್ಕೆ ಏನ್ ಸಂಬಂಧ ಅಂತ ಒಂದು ಕ್ಲಾರಿಟಿ ಕೊಟ್ಟು ಮತ್ತೊಬ್ಬರಿಗೆ ಒಂದಿಷ್ಟು
ನಿವಾಸಕ್ಕೆ ಆ ನಿವಾಸದ ಒಳಗಡೆ ಕಲಾವಿದರಿರ್ಬೇಕು ಅನ್ನೋದೇ ಫಸ್ಟ್ ಇಂಟೆನ್ಷನ್.
ಚಿಕ್ಕ ಸ್ವಲ್ಪ ಚಿಕ್ಕದಾಗಿ ಬ್ರೀಫ್ ಮಾಡ್ಬಿಡಿ.
ನಿವಾಸದ ಒಳಗಡೆ ಕಲಾವಿದರಿರ್ಬೇಕು ಒಂದು. ಎರಡನೇದು, ನನ್ನ ಚಿಕ್ಕ ವಯಸ್ಸಿನ ನಾನು ಏನು ಸ್ನೇಹಿತರ ಹತ್ರ ಎಲ್ಲರ ಹತ್ರ ಬೆರೆದಿದ್ದೀನಿ ಅನ್ನೋದನ್ನ ಒಂದು ಜೀವನ ಚರಿತ್ರೆ ಅನ್ನೋದು ಒಬ್ಬೊಬ್ಬರು ಬಹಳ ಮುಖ್ಯ. ಅದು ಅದರಿಂದನೇ ಎಲ್ಲವೂ ಜೀವನ ನಮಗೆ ಸೇರೋದು. ಅದನ್ನು ಅಳವಡಿಸಿ ನಾನು ಕತೆ ಮಾಡಿಸ್ದೆ. ಅದನ್ನ ಕತೆ ಮಾಡಿ ಎಲ್ಲ ರೆಡಿ ಆಯಿತು. ಶೂಟಿಂಗ್ ಶೆಟ್ಗೆ ಶೂಟಿಂಗ್ಗೆ ಬಂದ್ವಿ. ಶೂಟಿಂಗ್ ಬಂದ ಮೇಲೆ ಅದೇ ಕತೆನೇ ಸ್ಕ್ರೀನ್ ಪ್ಲೇ ಅಂದರೆ ಚಿತ್ರಕಥೆ ಚೇಂಜ್ ಆಗೋಯ್ತು. ಕೆಲವು ಸೀನ್ಗಳು ಅಂದರೆ ಫಿಫ್ಟಿ ಪರ್ಸೆಂಟ್ ಸೀನು ಚೇಂಜ್ ಆಗೋಯ್ತು, ಇನ್ನು ಫಿಫ್ಟಿ ಪರ್ಸೆಂಟ್ ಸೀನು ಇದೆ. ಸೆಟ್ಟಲ್ಲೇ ನಾನು ಡೈಲಾಗ್ಗಳು ಬರೆದು ಸೆಟ್ಟಲ್ಲೇ ಇದು ಮಾಡಿ ನಾನು ಗುರುಗಳು ಸೇರಿಕೊಂಡು ನಾವು ಮಾಡಿದ್ವಿ. ಬಟ್ ನಮ್ಮ ಗುರುಗಳು ತುಂಬ ಸಾಥ್ ಕೊಟ್ಟರು. ಆಯ್ತಪ್ಪ, ನೀನು ಇಷ್ಟು ಪ್ರಕಾರ ನೀನು ಮಾಡು ಅಂತ ಹೇಳಿದ್ರು. ಮಾಡಿದ್ದೀವಿ. ಸಿನಿಮಾ ಅತಿ ಶೀಘ್ರದಲ್ಲಿ ಅಣ್ಣವರು ಬಿಡುಗಡೆ ಮಾಡ್ತಾರೆ. ನಮ್ಮ ನಮ್ಮ ಚಿಕ್ಕಪ್ಪನ ಸಮಾನ ಇರೋರು ಅವರು ಬಿಡುಗಡೆ ಮಾಡ್ತಾರೆ. ಅವ್ರ ಆ ದೊಡ್ಡಪ್ಪ ನಾನು ಅವ್ರ ಕೈ ಕೊಟ್ಟಿದ್ದೀನಿ ಸಿನಿಮಾ, ಅವ್ರು ಮಾಡ್ಕೊತಾರೆ.
ದೊಡ್ಡಪ್ಪ ದೊಡ್ಡಪ್ಪ ನಿನ್ನೆ ತಾನೇ ತಂದೆ ಅಂದ್ರೆ ಇವತ್ತು ಚಿಕ್ಕಪ್ಪ ದೊಡ್ಡಪ್ಪ
ಅದು
ಯಾವ್ದೋ ಒಂದು ಯಾವ್ದೋ ಪರವಾಗಿಲ್ಲ.
ಅವ್ರ ಕೈ ಕೊಟ್ಟಿದ್ದೀನಿ. ಇದರಲ್ಲಿ ಅವರೇ ಅಲ್ಲ, ನಮ್ಮ ಗಂಡಸಿ ಅಣ್ಣ ನನಗೆ ತುಂಬಾ ಪ್ರೀತಿ ಮಾಡಿದ್ದಾರೆ. ಆಚೆ ಬೈಯೋರು, ಆದರೆ ಒಳಗಡೆ ಮಾತ್ರ ಬಹಳ ಪ್ರೀತಿ ಮಾಡೋರು. ಮೇಯ್ನ್ ಅವರ ಆಶೀರ್ವಾದ ನನಗೆ ತುಂಬಾ ಸಿಕ್ಕಿದೆ. ಅದು ಒಂದು ಒಂದು ಟೈಮಲ್ಲಿ ನಾನು ಹೇಳ್ತೀನಿ, ಈಗ ಬೇಡ, ನಾನು ಹೇಳ್ತೀನಿ ಅವರು ಎಷ್ಟು ನಾನು ಪ್ರೀತಿ ಮಾಡಿದೆ ಎಷ್ಟು ಅಂತ. ಇಷ್ಟೇ ನನ್ನ ಮಾತು ಮುಗೀತು. ನನ್ನ ನಿರ್ದೇಶಕರು ನಮ್ಮ ಗುರುಗಳು ಅವರು ಮಾತಾಡ್ತಾರೆ.
ಇಲ್ಲ, ಮಾತಾಡಿ ಡೈರೆಕ್ಟರ್, ನೀವು ಮಾತಾಡಿ. ಅಂದರೆ
ನಮಸ್ಕಾರ, ನಾನ್ ಶ್ರೇಯಸ್. ಪಾತ್ರದಲ್ಲಿ ಪಾತ್ರ ನನ್ನ ಪಾತ್ರ.
ಈ ಸಿನಿಮಾದಲ್ಲಿ ಕೆಲಸ ಮಾಡೋದ್ ಮೂಲಕ ನಾನು ಮೂಲತಃ ರಂಗಭೂಮಿಯಿಂದ ಬಂದವನು. ಈ ಸಿನಿಮಾ ಮಾಡ್ತಾ ಮಾಡ್ತಾ ಕಲಿಯೋದಕ್ಕೆ ತುಂಬಾ ಅವಕಾಶ ಬಂದಿದೆ. ಜಮ್ ಶಿವು ಸರ್ ಆಗಿರ್ಬೋದು, ನಮ್ಮ ನಾಗೇಂದ್ರ ಸರ್ ಆಗಿರ್ಬೋದು, ಮೋಹನ್ ಸರ್ ಆಗಿರ್ಬೋದು, ಬಾಲು ಸರ್ ಆಗಿರ್ಬೋದು, ಇವರೆಲ್ಲರೂ ನನ್ನ ಪಾತ್ರನ ತಿದ್ದಿ ತಿದ್ದಿ ಹೇಗೆ ಒಂದು ಕಲೆನ ಶಿಲೆ ಹಾಗೆ ಮಾಡ್ತಾರೋ, ಕಲ್ಲನ್ನ ಶಿಲೆ ಹಾಗೆ ಮಾಡ್ತಾರೋ ಆ ತರ ನನ್ನನ್ನ ಶೇಪ್ ಕೊಟ್ಟಿದ್ದಾರೆ. ಆ ಒಂದು ಒಬ್ಬ ಕಲಾವಿದನ್ನ ಹೊರಗೆ ತಂದಿದ್ದಾರೆ ಅಂತ ಅನ್ಕೊಂತೀನಿ. ಇದರಿಂದ ನಾವು ಎಷ್ಟು ಪಡ್ಕೊಂತೀವೋ ಗೊತ್ತಿಲ್ಲ, ಕೊಡೋದಂತೂ ತುಂಬಾ ಜಾಸ್ತಿ ಇದೆ. ಇದಿಷ್ಟು ನಾನ್ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೋಹನ್ ನನಗೆ ಒಂದು ಏಳು ಸುಮಾರು ಒಂದು ಹತ್ತು ವರ್ಷದಿಂದ ಪರಿಚಯ. ಅವರ ಸಂಜೀವ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ಗೋಸ್ಕರ ಮಾತಾಡಕ್ಕೆ ಬಂದಾಗಿಂದ ಪರಿಚಯ. ಅದಾದ್ಮೇಲೆ ಅದು ರಿಲೀಸ್ ಆಯಿತು. ದುರದೃಷ್ಟವಶಾತ್ತು ಆ ಸಿನಿಮಾ ಸರಿಯಾಗಿ ಅವ್ರ ಕೈ ಹಿಡೀಲಿಲ್ಲ. ಮತ್ತೆ ಕಷ್ಟಪಟ್ಟು ಇಷ್ಟಪಟ್ಟು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಯೋಚಿಸಿ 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 ಪುನೀತ್ ನಿವಾಸ ಅಂತ ಒಂದು ಒಳ್ಳೆ ಟೈಟಲ್ ಇಟ್ಟು ಸಿನಿಮಾ ಮಾಡ್ತಾ ಇದ್ದಾರೆ. ಇದು ಅವಾಗ ಸಿಕ್ಸ್ ಸಿಕ್ಸ್ ಸಿಕ್ದಾಗಲೇ ಹೇಳೋರು, ಅಣ್ಣ ಒಂದು ಒಳ್ಳೆ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ, ನೀವು ಮಾಡಬೇಕು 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 ಅಂತ. ಇತ್ತೀಚೆಗೆ ನನ್ನ ಭಾಗದ ಚಿತ್ರೀಕರಣ, ನಾನು ಮತ್ತೆ ಶಂಕರ್ ಭಟ್ ಅಭಿನಯಿಸಿದಂತ ನನ್ನ ಭಾಗದ ಚಿತ್ರೀಕರಣ ಮುಗೀತು. ಬಹಳ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಟೈಲರ್ ಅಲ್ಲಿ ನನ್ನನ್ನು ತೋರಿಸ್ಲಿಲ್ಲ, ಬಹುಶಃ ಏನೋ ಸಸ್ಪೆನ್ಸ್ ಇಟ್ಟಿದ್ದಾರೆ. ಇಡೀ ಪುನೀತ್ ನಿವಾಸದ ಆ ಕಥೆಯನ್ನ ಹೇಳುವಂತ ಒಬ್ಬ ನಿರ್ಮಾಪಕನ ಪಾತ್ರ. ನಾನು ಹಲವಾರು ಸಿನಿಮಾ ಮಾಡಿ ಸೋತೋಗಿರ್ತೀನಿ. ಗೆಳೆಯ ಬರ್ತಾನೆ, ಗೆಳೆಯನ್ಗೆ ಹೇಳ್ತೀನಿ, ಈತೊಂದು ಕತೆ ಕೊನೆಯದಾಗಿ ನಾನು ಮಾಡ್ತೀನಿ, ನೀನು ಕೇಳು ಅಂದ್ಬಿಟ್ಟು. ಸಂಜೆ ಮೋಹನ್ ಅವರ ಮನದಾಸೆನೂ ಅದೇ ಇರಬೇಕು, ನನ್ನ ಮೂಲಕ ಅವರ ಪಾತ್ರನ ಮಾಡಿಸಿದ್ದಾರೆ ಅಂತ ನಾನು ಅದ್ರ ಅಂದ್ಕೊಳ್ತೀನಿ. ಇಡೀ ತಂಡ ಶ್ರಮ ಪಟ್ಟಿದೆ. ಗೆಳೆಯ ನಾಗೇಂದ್ರ ನಿರ್ದೇಶಕರು, ನಾವೆಲ್ಲ ಒಂದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದವರು. ಅವರು ತುಂಬಾ ಕನಸುಗಳನ್ನು ಹೊತ್ತು ಚಿತ್ರರಂಗಕ್ಕೆ ಬಂದವರು. ಈ ಚಿತ್ರವನ್ನ ಬಹಳ ಇಷ್ಟಪಟ್ಟು ಕಷ್ಟಪಟ್ಟು, ನಾನು ಈ ಮಾತನ್ನ ಯಾವಾಗಲೂ ಹೇಳ್ತಾ ಇರ್ತೇನೆ, ಯಾಕೆಂದ್ರೆ ಪ್ರತಿಯೊಬ್ಬರು ಇಷ್ಟಪಟ್ಟು, ಇನ್ಕ್ಲೂಡಿಂಗ್ ಮೀ, ಚಿತ್ರರಂಗಕ್ಕೆ ಇಷ್ಟಪಟ್ಟು ಬಂದಿದ್ವಿ, ಏನೇನೋ ಆಗ್ಬೇಕು ಅಂತ ಅಂದ್ಬಿಟ್ಟು ಕನಸುಗಳನ್ನ ಹೊತ್ಕೊಂಡು. ಆದ್ರೆ ಕಷ್ಟಪಟ್ಟು ಪ್ರೊಡಕ್ಷನ್ಗಳು ಮಾಡಿದ್ವಿ. ಯಾವೊಬ್ಬ ನಿರ್ಮಾಪಕನೂ ಸುಲಭವಾಗಿ ಪ್ರೊಡಕ್ಷನ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ನಾನು ಒಂದು ಐದು ಚಿತ್ರ ನಿರ್ಮಿಸಿರೋನು, ನನಗೆ ಅದರ ಅನುಭವ ಆಗಿದೆ. ಇಲ್ಲೂ ಒಬ್ಬರು ನಿರ್ಮಾಪಕರಿದ್ದಾರೆ.
ಸೊ ಹೀಗಾಗಿ ಪುನೀತ್ ನಿವಾಸ ಒಳ್ಳೆ ಸಂದೇಶಗಳನ್ನ ಹೇಳುವಂತ ಒಂದು ಸಿನಿಮಾ, ಇಷ್ಟಂತೂ ನಾನು ಹೇಳಬಲ್ಲೆ. ಒಳ್ಳೆ ಮೌಲ್ಯಗಳನ್ನ ಕಟ್ಕೊಡುವಂತ ಒಂದು ಸಿನಿಮಾ. ಕರ್ನಾಟಕ ದೇವರು. ಬಹಳಷ್ಟು ಸತಿ ಅಪ್ಪು ಸಿಕ್ಕಿದಾಗ ಅಪ್ಪಾಜಿ ಅಂತಿದ್ದೆ, ಆ ಗೊತ್ತಾಯ್ತು ಗೊತ್ತಾಯ್ತು ನೆಕ್ಸ್ಟ್ ಸಿನಿಮಾದಲ್ಲಿ ಮಾಡಿಸ್ತೀನಿ ಅನ್ನೋರು. ನೆಕ್ಸ್ಟ್ ಸಿನಿಮಾ ಖಂಡಿತ ಅಪ್ಪಾಜಿ ಅನ್ನೋರು. ಆ ಆಸೆ ಈಡೇರ್ಲಿಲ್ಲ. ಸೊ abhijit ಹೇಳಿದಾಗೆ ನನಗೂ ಈ ಪುನೀತ್ ನಿವಾಸದಲ್ಲಿ ಆಕ್ಟ್ ಮಾಡುವಂತ ಆಸೆ ಅಪ್ಪು ಈಡೇರಿಸಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ಚಿತ್ರ ಯಶಸ್ವಿ ಆಗ್ಬೇಕು, ಅದಕ್ಕೆ ಮಾಧ್ಯಮದ ಮಿತ್ರರು ನಿಮ್ಮ ಸಹಕಾರ ಹೆಚ್ಚಾಗಬೇಕು. ಮೋಹನ್ಗೆ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ನಮಸ್ಕಾರ.